ಡಿಸಿಸಿ ಬ್ಯಾಂಕ್ ಚುನಾವಣೆ ಅವಿರೋಧ ಆಯ್ಕೆ, ಒಳ ಒಪ್ಪಂದಗಳ ನಡುವೆ ರಾಜಕೀಯ ತಂತ್ರಗಳ ಕಾಳಗ. ಚಿಕ್ಕಮಗಳೂರು ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಡಿಸಿಸಿ ಬ್ಯಾಂಕ್ ಚುನಾವಣೆಯು ಜನವರಿ 17ರಂದು ನಡೆಯಲಿದ್ದು, ಚುನಾವಣೆಗೂ ಮುನ್ನವೇ ಅವಿರೋಧ ಆಯ್ಕೆಗಳು, ಪಕ್ಷಾಂತರ ಹೊಂದಾಣಿಕೆಗಳು ಹಾಗೂ ಒಳ ರಾಜಕೀಯ ತಂತ್ರಗಳು ಜಿಲ್ಲೆಯಲ್ಲಿ ತೀವ್ರ ಚರ್ಚೆಗೆ ಕಾರಣವಾಗಿದೆ. ಹಲವು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಇಲ್ಲದೆ ಅಭ್ಯರ್ಥಿಗಳು ಆಯ್ಕೆಯಾಗಿರುವುದು, ಮತ್ತೊಂದೆಡೆ ಕೆಲ ಕ್ಷೇತ್ರಗಳಲ್ಲಿ ಕುತೂಹಲಕಾರಿ ಪೈಪೋಟಿಗಳು ಕಾಣಿಸಿಕೊಳ್ಳುತ್ತಿರುವುದು ಚುನಾವಣೆಗೆ ರಾಜಕೀಯ ಬಣ್ಣ ನೀಡಿದೆ. ಈಗಾಗಲೇ ಡಿಎಸ್ ಸುರೇಶ್, ಕೆಆರ್ ಆನಂದಪ್ಪ, ಬೆಳ್ಳಿ ಪ್ರಕಾಶ್, ಬಸವರಾಜಪ್ಪ, ಅಳಸೆ ಶಿವಣ್ಣ, ಜಯಪಾಲ್, ದಿನೇಶ್ ಹೆಗ್ಡೆ ಹಾಗೂ ಸೋನಾಲ್ ಗೌಡರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಕ್ಷೇತ್ರದಲ್ಲಿ ಎಸ್ಡಿ ಸೋನಾಲ್ ವಿರುದ್ಧ ಜಗದೀಶ್ ನಾಮಪತ್ರ ಸಲ್ಲಿಸಿದ್ದರು. ಮಾಜಿ ಶಾಸಕ ಬೆಳ್ಳಿ ಪ್ರಕಾಶ್, ವೈಎಸ್ವಿ ದತ್ತ ಹಾಗೂ ಹಾಲು ಒಕ್ಕೂಟದ ಅಧ್ಯಕ್ಷ ರೇವಣ್ಣ ಅವರ ನಿರ್ದೇಶನ, ಪಕ್ಷದ ಹಿರಿಯರ ಸೂಚನೆ ಮತ್ತು ಅಧಿಕಾರ ಹಂಚಿಕೆಯ ಸೂತ್ರದ ಹಿನ್ನೆಲೆಯಲ್ಲಿ ಜಗದೀಶ್ ನಾಮಪತ್ರ ಹಿಂಪಡೆದರು. ಇದರ ಫಲವಾಗಿ ಸೋನಾಲ್ ಗೌಡರು ಅವಿರೋಧವಾಗಿ ಆಯ್ಕೆಯಾದರು. ತರೀಕೆರೆ ತಾಲೂಕಿನಲ್ಲಿ ಸುರೇಶ್ ಹಾಗೂ ಆನಂದಪ್ಪ ಅವರು ಪ್ರತಿನಿಧಿಗಳ ಬಹುಮತ ಬೆಂಬಲದೊಂದಿಗೆ ಆಯ್ಕೆಯಾಗಿದ್ದು, ಇಲ್ಲಿ ಸ್ಪರ್ಧೆಯ ತೀವ್ರತೆ ಕಡಿಮೆಯಾಗಿದೆ. ಬಹುತೇಕ ಪ್ರತಿನಿಧಿಗಳ ಬೆಂಬಲ ಪಡೆದಿದ್ದ ಬೆಳ್ಳಿ ಪ್ರಕಾಶ್ ಅವರು ಸಹ ಯಾವುದೇ ಪೈಪೋಟಿ ಇಲ್ಲದೆ ಆಯ್ಕೆಯಾಗಿದ್ದಾರೆ. ಹಳಸೆ ಶಿವಣ್ಣ ಹಾಗೂ ಜಯಪಾಲ್ ಕೂಡ ಯಾವುದೇ ದೊಡ್ಡ ರಾಜಕೀಯ ಸಂಘರ್ಷವಿಲ್ಲದೆ ಆಯ್ಕೆಯಾಗಿರುವುದು ಗಮನಾರ್ಹವಾಗಿದೆ. ಶೃಂಗೇರಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬಿಜೆಪಿ ನಡುವೆ ನಡೆದ ಅಂತರಂಗ ಒಪ್ಪಂದದ ಹಿನ್ನೆಲೆಯಲ್ಲಿ ದಿನೇಶ್ ಹೆಗ್ಡೆ ಆಯ್ಕೆಯಾಗಿದ್ದಾರೆ ಎಂಬ ಮಾತುಗಳು ರಾಜಕೀಯ ವಲಯದಲ್ಲಿ ಹರಿದಾಡುತ್ತಿವೆ. ಚಿಕ್ಕಮಗಳೂರು ಸಹಕಾರ ಸಂಘಗಳ ಕ್ಷೇತ್ರದಲ್ಲಿ ಸ್ಪರ್ಧೆ ಕುತೂಹಲ ಮೂಡಿಸಿದ್ದು, ಸಿಟಿ ರವಿ ಹಾಗೂ ಎಸ್ಎಲ್ ಭೋಜೇಗೌಡರ ನಡೆ ಬಗ್ಗೆ ಭಿನ್ನಾಭಿಪ್ರಾಯಗಳು ವ್ಯಕ್ತವಾಗುತ್ತಿವೆ. ನಿರಂಜನ್ ಅವರು ಸೋಲು ಗೆಲುವಿಗಿಂತ ನಮ್ಮ ಸ್ಥಾನಕ್ಕೆ ಧಕ್ಕೆ ತಂದಿರುವವರ ವಿರುದ್ಧ ಹೋರಾಟ ನಡೆಸುವುದಾಗಿ ಹೇಳಿರುವುದು ಚುನಾವಣೆಗೆ ಹೊಸ ತಿರುವು ನೀಡಿದೆ. ಕೊಪ್ಪ ಕ್ಷೇತ್ರದಲ್ಲಿ ರವೆ ಕುಕ್ಕಾಡಿಗೆ ಹೆಚ್ಚಿನ ಅವಕಾಶಗಳಿವೆ ಎನ್ನಲಾಗುತ್ತಿದ್ದು, ಟಿಎಪಿಸಿಎಂಎಸ್ ಕ್ಷೇತ್ರದಲ್ಲಿ 7 ಮತಗಳಿರುವುದರಿಂದ ಕಡೂರು ಶಾಸಕ ಆನಂದ್ ಅವರ ಸ್ಪರ್ಧೆ ವಿಶೇಷ ಕುತೂಹಲಕ್ಕೆ ಕಾರಣವಾಗಿದೆ. ಆನಂದ್ ಪರ ಕಡೂರು ಹಾಗೂ ಚಿಕ್ಕಮಗಳೂರಿನ 2 ಮತಗಳಿದ್ದು, ಉಳಿದ ತಾಲೂಕುಗಳಲ್ಲಿ ಬಿಜೆಪಿ ಬೆಂಬಲ ಸ್ಪಷ್ಟವಾಗಿದೆ. ಮೂಡಿಗೆರೆ ಕ್ಷೇತ್ರದಲ್ಲಿ ಜೆಡಿಎಸ್ ಜಿಲ್ಲಾ ಅಧ್ಯಕ್ಷ ಅಜಿತ್ ರಂಜನ್ ಭೋಜೇಗೌಡರ ಪಾತ್ರ ಮಹತ್ವ ಪಡೆದುಕೊಂಡಿದ್ದು, ಜಿಲ್ಲೆಯ ಇತರೆ ಸಹಕಾರ ಸಂಘಗಳ ಕ್ಷೇತ್ರದಲ್ಲಿ ಟಿಎಲ್ ರಮೇಶ್ ಮೂರನೇ ಬಾರಿ ಗೆಲುವು ಸಾಧಿಸಿ ಹ್ಯಾಟ್ರಿಕ್ ಸಾಧಿಸುವ ಯತ್ನದಲ್ಲಿದ್ದಾರೆ. ಅವರಿಗೆ ಮಾಜಿ ಶಾಸಕ ಕೆಎಚ್ ಕುಮಾರಸ್ವಾಮಿ ತೀವ್ರ ಪೈಪೋಟಿ ನೀಡುತ್ತಿದ್ದಾರೆ. ಒಟ್ಟಾರೆ ಡಿಸಿಸಿ ಬ್ಯಾಂಕ್ ಚುನಾವಣೆ ಕೇವಲ ಸಹಕಾರ ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗದೆ ಜಿಲ್ಲೆಯ ರಾಜಕೀಯ ಭವಿಷ್ಯಕ್ಕೆ ದಿಕ್ಕು ನೀಡುವ ಮಹತ್ವದ ಚುನಾವಣೆಗೆ ರೂಪುಗೊಂಡಿದೆ. ವರದಿ ಪ್ರದೀಪ್ HE, Mangaluru, NKS TV 4.